Garuda Express, an international courier service.
ಬಿಎಸ್‌ಎನ್‌ಎಲ್ನಿಂದ ಮತ್ತೊಂದು ಬಂಪರ್ ಆಫರ್. ಟೆಲಿಕಾಂ ಕ್ಷೇತ್ರದಲ್ಲಿ ದಿನೇ ದಿನೇ ಪೈಪೋಟಿ ಹೆಚ್ಚುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯ. reliance jio ಆಫರ್ಗಳಿಂದಾಗಿ ಉಳಿದ ಟೆಲಿಕಾಂ ಕಂಪನಿಗಳು ಕೂಡ ಗ್ರಾಹಕರಿಗೆ ಭರ್ಜರಿ ಕೊಡುಗೆ ನೀಡಬೇಕಾದ ಅನಿವಾರ್ಯತೆಗೆ ಸಿಲುಕಿವೆ. ಇದೀಗ ಬಿಎಸ್‌ಎನ್‌ಎಲ್ ಕೂಡ jioಗೆ ಟಕ್ಕರ್ ಕೊಡಲು ಗ್ರಾಹಕರಿಗೆ ಅದ್ಭುತ ಕೊಡುಗೆಯೊಂದನ್ನ ನೀಡುತ್ತಿದೆ. ಬಿಎಸ್‌ಎನ್‌ಎಲ್ ಕೊಡ್ತಾ ಇರೋ ಈ ಪ್ಲಾನ್ ಹೆಸರು ದಿಲ್ ಖೋಲ್ ಕೆ ಬೋಲೋ. ಅಷ್ಟೇ ಅಲ್ಲದೆ ಮತ್ತೊಂದು ನಹಲೆ ಪರ್ ದಹಲಾ, ಹಾಗೆಯೇ ತ್ರಿಬಲ್ ಎಸ್. ಇದರ ಜೊತೆ ಜೊತೆಯಾಗಿ ಬಿಎಸ್‌ಎನ್‌ಎಲ್ ಈ ಹಿಂದೆ ನೀಡಿದ್ದ 339 ರೂಪಾಯಿಯ ಪ್ಲಾನ್ ನಲ್ಲೂ ಬದಲಾವಣೆಗಳನ್ನ ಮಾಡಿದೆ. ದಿಲ್ ಖೋಲ್ ಕೆ ಬೋಲೋ ಪ್ಲಾನ್ ನ ಲಾಭ ಪಡೆಯಲು ನೀವು 349 ರೂಪಾಯಿ ರಿಚಾರ್ಜ್ ಮಾಡಿಸಿಕೊಳ್ಬೇಕು. ಈ ಪ್ಲಾನ್ ನಲ್ಲಿ ಪ್ರತಿದಿನ ನಿಮಗೆ 2 GB 3G data ಹಾಗೂ ಅನ್ಲಿಮಿಟೆಡ್ ಕರೆಗಳ ಸೌಲಭ್ಯ ಸಿಗುತ್ತದೆ. ಈ ಪ್ಲಾನ್ಗೆ 28 ದಿನಗಳ ವ್ಯಾಲಿಡಿಟಿ ಇರುತ್ತದೆ. ತ್ರಿಬಲ್ ಎಸ್ ಪ್ಲಾನ್ ನ ಲಾಭ ಪಡೆಯಲು 333 ರೂಪಾಯಿ ರಿಚಾರ್ಜ್ ಮಾಡಿಕೊಳ್ಬೇಕು. ಈ ಪ್ಲಾನ್ ನಲ್ಲಿ ನಿಮಗೆ ಪ್ರತಿದಿನ 3 GB 3G data ದೊರೆಯಲಿದೆ. 399 ರೂಪಾಯಿಗೆ ರಿಚಾರ್ಜ್ ಮಾಡಿದ್ರೆ ನಹಲೆ ಪರ್ ದಹಲಾ ಪ್ಲಾನ್ ನ ಲಾಭ ಪಡೆಯಬಹುದು. ಈ ಪ್ಲಾನ್ ನಲ್ಲಿ ಪ್ರತಿದಿನ 2 GB 3G data ದೊರೆಯಲಿದೆ. ಬಿಎಸ್‌ಎನ್‌ಎಲ್ನಿಂದ ಬಿಎಸ್‌ಎನ್‌ಎಲ್ಗೆ 3000 ನಿಮಿಷಗಳ ಕರೆ ಉಚಿತವಾಗಿ ಸಿಗುತ್ತದೆ. ಉಳಿದ ನೆಟ್ವರ್ಕ್ಗಳಿಗೆ 1800 ನಿಮಿಷ ನೀಡಲಾಗಿದೆ. ಈ ಮೊದಲು 339 ರೂಪಾಯಿ ರಿಚಾರ್ಜ್ ಮಾಡಿದರೆ ಪ್ರತಿದಿನ 2 GB 3G data ಸಿಗುತ್ತಿತ್ತು. ಆದರೆ ಈ ಪ್ಲಾನ್ನಲ್ಲೂ ಬದಲಾವಣೆ ಮಾಡಲಾಗಿದೆ. ಇನ್ಮುಂದೆ ದಿನಕ್ಕೆ 3 GB 3G data ದೊರೆಯಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.